ಚಿಕ್ಕೋಡಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮ. ಚಿಕ್ಕೋಡಿ ಪಟ್ಟಣದಲ್ಲಿ ಇಂದಿರಾನಗರ ಲೋಕೋಪಯೋಗಿ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದ್ದ ಜಿಲ್ಲಾಡಳಿತ ಮತ್ತು ಪಂಚಾಯತ್ ಬೆಳಗಾವಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ ಕಾರ್ಯಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಬುಧವಾರ ದಿನಾಂಕ 26/6/2024ರಂದು ಲೋಕೋಪಯೋಗಿ ಸಮುದಾಯ ಭವನ ಇಂದಿರಾನಗರ ಹತ್ತಿರ ನಡೆಯುತ್ತಾ ಜನಸಾಮಾನ್ಯರು ಸ್ಥಳೀಯ ಮಟ್ಟದಲ್ಲಿ ಬಗೆಹರಿಯದ ಸಮಸ್ಯೆಗಳನ್ನು ಪರಿಹಾರಕ್ಕೆ ಜಿಲ್ಲಾ ಕೇಂದ್ರಕ್ಕೆ ಬರುವುದನ್ನು ತಪ್ಪಿಸಲು ಹಾಗೂ ಶೀಘ್ರಗತಿಯಲ್ಲಿ ಪರಿಹಾರ ಕಂಡುಕೊಳ್ಳಲು ಜಿಲ್ಲಾಡಳಿತವು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಜನರ ಕಷ್ಟ ಸುಖಗಳನ್ನು ಆಲಿಸಿ ಸ್ಪಂದಿಸುವ ಮೂಲಕ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕೆಂಬ ಸರ್ಕಾರದ ನಿರ್ದೇಶನದನ್ವಯ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಸ್ಥಳದಲ್ಲಿಯೇ ಹಾಜರಿದ್ದು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲಿದ್ದಾರೆ. ಜನಸಾಮಾನ್ಯರು ಈ ಸದಾವಕಾಶವನ್ನ ಬಳಸಿಕೊಳ್ಳಬೇಕು. ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಹಾಗೂ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬೆಳಗಾವಿ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಚಟಕ್ಕೆ ಬೀಳಬಾರದು, ಅದನ್ನು ಕೂಡ ಅವೇರ್ನೆಸ್ ನಾವು ಇವತ್ತು ಪಟ್ಟಣದಲ್ಲಿ ಮಾಡಿದ್ದೇವೆ. ಮತ್ತೆ ಯಾವ ಇವತ್ತು ಸಾರ್ವಜನಿಕರು ಕೂಡ ತಮ್ದೇನಾದ್ರೂ ಒಂದು ಸಲಹೆಗಳನ್ನ ಇತ್ತಂದ್ರೆ ತಾವು ಕೊಡಬಹುದು. ಮತ್ತೆ ಮಾಧ್ಯಮ ಮಿತ್ರರು ತಮ್ಮ ಸಾಕಷ್ಟು ತಮ್ಮದು ಅನುಭವ ಇದೆ, ತಮ್ಮ ಕ್ಷೇತ್ರದಲ್ಲಿ ಆಮೇಲೆ ಈ ಕ್ಷೇತ್ರದಲ್ಲಿ ತಮ್ಗೆಲ್ಲ ಸಾಕಷ್ಟು ತಮ್ಮದು ಅನುಭವ ಇದೆ. ತಮ್ಮದು ಕೂಡ ಯಾವ್ದಾದ್ರು ಸಲಹೆಗಳನ್ನ ಕೊಡೋದಿತ್ತಂದ್ರೆ ತಾವು ಮಾಡಿ. ನಾವು ಈಗಾಗಲೇ ಇಲ್ಲಿಯ ನೆಚ್ಚಿನ ಶಾಸಕರಾದ ಗಣೇಶ್ ಹುಕ್ಕೇರಿ ಸರ್ ಅವರು ಕೂಡ ನಾವು ಮಾತಾಡಿದ್ವಿ. ಬಟ್
ಡೀಟೇಲ್ಸ್ ಕೊಟ್ಟೆ ಸರ್ ಎಲ್ಲ.
ಫೋಟೋ ಗಿಟ ಐತೆ
ಆಯ್ತು ಸರ್, ಎಲ್ಲ ಆಯ್ತು.
ಅಲ್ಲ, ಒತ್ತುವರಿ ಇರೋದು ಫೋಟೋ
ಸರ್, ಬಾವಿಯೊಳಗೆ ನೀರು
ಅರ್ಜಿ ರೆಡಿ ಮಾಡಿ ಪಂಚಾಯತಿ ಮನೆ ಬೇಕು. ಆಯ್ತು, ಅರ್ಜಿ ರೆಡಿ ಮಾಡು, ನಿಂಗೆ ಅಪ್ಲೋಡ್ ಮಾಡಿ ಅದನ್ನ CO ಸಾಹೇಬ್ರು ಇದ್ದಾರೆ.
15 ವರ್ಷ ಆಯ್ತು ನನಗೆ ಅರ್ಜಿ ಕೊಡ್ತಾರೆ.
ನೀವು ಮತ್ತೆ ಅರ್ಜಿನೇ ಕೊಟ್ಟಿಲ್ಲಲ್ಲ.
ಅವ್ರು ಕುಮಾರಸ್ವಾಮಿ ಅವ್ರು ಕರೆದ ತಗೊಂಬಂದು ನಾ ಮಾಡಿದ ಬೆಳಗಾವ್ ಮಾಡಿದ್ದಾರೆ.
ಆಯ್ತಾ, ಅರ್ಜಿ ಕೊಟ್ಟಿದ್ದು ಇವ್ರದ್ದು
ಅರ್ಜಿ ಕೊಡಿ.
ಅಂಗನವಾಡಿಗೆ ವಿದ್ವಾನ್ ರಂಗೋಡ ಪಾಟೀಲ್ ಅಂಗವಿಕಲರು. ಈ ನಮೂನ್ಯಾನ ಪಂಚಾಯತ್ 15 ವರ್ಷ ಆಯ್ತು ಅಪ್ಲಿಕೇಶನ್ ಕೊಡೋದ್ರಿ, ನಾ ಅರ್ಜಿ ಕೊಡೋದ್ರಿ.
ಸೇಮ್ ಪಂಚಾಯತಿ ನಮ್ದು.
ಅದ್ರ ನಕ್ಕಲು ಅದಾವ ನನ್ನಲ್ಲಿ.
ನಿಂದ ಸೇಮ್ ಪಂಚಾಯತಿ ತಾನೆ?
ನಾಳೆ ವಿಸಿಟ್ ಮಾಡಿ, ಅವ್ರ ಮನೆಗೆ ವಿಸಿಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ಅರ್ಜಿ ಹಾಕ್ಸಿ. ಅರ್ಜಿ ಹಾಕ್ಸ್ಕೊಂಡ್ಬಿಟ್ಟು ನೆಕ್ಸ್ಟ್
ಗ್ರಾಮ ಸಭೆಯಲ್ಲಿ ಹೇಳಿ.
ಆವಾಸ್ ಯೋಜನಾದಲ್ಲಿ ಅಟ್ಲೀಸ್ಟ್ ಪುಷ್ ಮಾಡ್ಬೋದೇನೋ, ಅದು ಆಟೋಮೆಟಿಕ್. ಮತ್ತೆ.
ಎಲ್ಲರೂ ಭೇಟಿಯಾಗಿರಿ.
ಇಲ್ಲ,
ಪರವಾಗಿಲ್ಲ. ಆಯ್ತು, ಒಂದ್ಸತಿ ಭೇಟಿ.
ಆಯ್ತು, ನಿಮ್ಗೆ ಆಯ್ತು. ಆಯ್ತು, ಒಂದ್ ಅರ್ಜಿ ಬರ್ಕೊಂಡು ಹೋಗಿ, ಇವ್ರದ್ದು ಅರ್ಜಿ ಇಲ್ಲೇ ಬರ್ಕೊಡು. ಅರ್ಜಿ ಬರ್ಕೊ, ಸರಿ, ಅರ್ಜಿ ಬರ್ಕೊಂಡು ಮಾಡ್ತೀನಿ.